ಅಪ್ಪ, ಫ್ರೀ ವೈಫೈ ಅಂತೆ, ಚೆನ್ನಾಗಿ ಯೂಸ್ ಮಾಡ್ಕೊಂಬೋಣ.
Sir, order.
Sir, ಅದು ಕೇಳ ಬೇಡಪ್ಪ. ಹ್ಞೂ, ಕೇಳ. ವೈಫೈ ಪಾಸ್ವರ್ಡ್ ಏನು ಸರ್?
Wifi password ಮುಂದೆ ತಿನ್ನಿ, ಆಮೇಲೆ ಹೇಳ್ತೀನಿ.
ಓಕೆ ಸರ್, ಒಂದು ಚಿಕನ್ ಲಾಲಿಪಾಪ್ ಕೊಡಿ.
Sir, order sir.
Sir, wifi password ಸ್ವಲ್ಪ ಹೇಳ್ತೀರಾ?
ಸರ್, ಮುಂದೆ ತಿನ್ನಿ, ಆಮೇಲೆ ಹೇಳ್ತೀನಿ.
ಹೌದಾ? ಸರಿ ಸರ್, ನೀವೇ ಏನಾದರೂ ಕೊಡಿ ತಿನ್ನೋಣ.
ಹಾಂ, ಓಕೆ ಸರ್, ಓಕೆ.
ಸರ್, ಇನ್ನೂ ಏನಾದರೂ ಬೇಕಾ?
ಸರ್, ಅದು ವೈಫೈ ಪಾಸ್ವರ್ಡು.
ಮುಂದೆ ತಿನ್ನಿ, ಆಮೇಲೆ ಹೇಳ್ತೀನಿ.
ಸರ್, ಎಷ್ಟಂತ ತಿನ್ನಲಿ ಸರ್? ಹೊಟ್ಟೆ ನೋಡಿದ್ರೆ ಫುಲ್ ಆಗ್ಬಿಟ್ಟಿದೆ. ಪ್ಲೀಸ್, ಕಾಲ್ ಮುಗಿತೀನಿ, ವೈಫೈ ಪಾಸ್ವರ್ಡ್ ಹೇಳಿ ಸರ್.
ಸರ್, ವೈಫೈ ಪಾಸ್ವರ್ಡೇ ಮುಂದೆ ತಿನ್ನಿ, ಆಮೇಲೆ ಹೇಳ್ತೀನಿ.
ಹಾಂ.
有人。